ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಸದಾ ಧೈರ್ಯ ಮತ್ತು ಸಾಹಸದ ಪ್ರತೀಕವಾಗಿರುವಂತಹ ಮೇಷ ರಾಶಿಯವರೇ ಸಿದ್ಧರಾಗಿರಿ. ಆಗಸ್ಟ್ ತಿಂಗಳು ನಿಮ್ಮ ಪಾಲಿಗೆ ಕೇವಲ ಒಂದು ಕ್ಯಾಲೆಂಡರ್ ಪುಟವಲ್ಲ, ಇದು ನಿಮ್ಮ ಪರೀಕ್ಷೆಯ ಮತ್ತು ಪರಾಕ್ರಮದ ಕಣ. ಈ ತಿಂಗಳು ಗ್ರಹಗಳ ಚಲನೆಯು ನಿಮ್ಮ ಬದುಕಿನಲ್ಲಿ ಎರಡು ಕವಲು ದಾರಿಯನ್ನು ಸೃಷ್ಟಿಸಲಿದೆ. ಒಂದು ಕಡೆ ನಿಮ್ಮನ್ನು ಯಶಸ್ಸಿನ ತುತ್ತ ತುದಿಗೆ ಕೊಂಡೊಯ್ಯುವಂತಹ ಪರಾಕ್ರಮ ಯುಗವಾಗಿರುತ್ತದೆ. ಮತ್ತೊಂದು ಕಡೆ ನಿಮ್ಮನ್ನು ಪತನದತ್ತ ತಳ್ಳಬಹುದಾದಂತಹ ನಿಮ್ಮದೇ ಕ್ರೋಧಾಗ್ನಿಯಿಂದ ಯಾವುದೋ ಒಂದು ಯೋಗ ನಿಮ್ಮನ್ನು ಎಚ್ಚರಿಕೆಯಿಂದ ಮುಂದಿನ ಪ್ರತಿಯೊಂದು ಹೆಜ್ಜೆಯನ್ನು ನಿರ್ಧರಿಸಲಿರುವಂತಹ ಈ ತಿಂಗಳ ಸಂಪೂರ್ಣವಾದ ಭವಿಷ್ಯವನ್ನು ತಿಳಿಯಲು ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ಮೇಷರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮೇಷರಾಶಿಯ ಅಧಿಪತಿ ಮಂಗಳ ಗ್ರಹ. ಮಂಗಳ ಎಂದರೆ ಶಕ್ತಿ ಮತ್ತು ಧೈರ್ಯ, ಪರಾಕ್ರಮ ಮತ್ತು ವೇಗ. ಈ ತಿಂಗಳು ನಿಮ್ಮ ರಾಶಿಯ ಅಧಿಪತಿ ಮಂಗಳನು ಅತ್ಯಂತ ಬಲಿಷ್ಠನಾಗಿ ನಿಮ್ಮ ಪ್ರಯತ್ನಗಳಿಗೆ ಆನೆಯ ಬಲವನ್ನು ತಂದುಕೊಡುತ್ತಾನೆ. ಇದರಿಂದ ತಿಂಗಳ ಆರಂಭದಲ್ಲೇ ಮಂಗಳನ ಸ್ಥಾನವು ನಿಮ್ಮ ವೃತ್ತಿ ಜೀವನಕ್ಕೆ ಹೊಸ ತಿರುವನ್ನು ನೀಡಲಿದೆ. ಇದರ ಜೊತೆಗೆ ಗುರುದೇವ ಬೃಹಸ್ಪತಿಯು ನಿಮ್ಮ ಮೇಲೆ ಕರುಣೆಯ ಮಳೆಯನ್ನೇ ಸುರಿಸಲಿದ್ದಾನೆ. ಇದರಿಂದಾಗಿ ನಿಮ್ಮ ಜ್ಞಾನ ಮತ್ತು ಸಂಪತ್ತನ್ನು ವೃದ್ಧಿಸಲಾಗುತ್ತದೆ. ಬುಧನ ಸಂಚಾರವು ನಿಮ್ಮ ಸಂವಹನ ಕೌಶಲ್ಯವನ್ನು ಹೆಚ್ಚಿಸಿದರೆ ಶುಕ್ರನು ನಿಮ್ಮ ಪ್ರೀತಿಯ ಜೀವನಕ್ಕೆ ಹೊಸ ಬಣ್ಣವನ್ನು ತುಂಬಲಿದ್ದಾನೆ. ಈ ಒಂದು ಕ್ಷಣ ಒಟ್ಟಾರೆಯಾಗಿ ಗ್ರಹಗಳು ನಿಮ್ಮ ಪರವಾಗಿ ನಿಂತು ಮುನ್ನುಗ್ಗುವ ಜಯ ನಿನ್ನದೇ ಎಂದು ಹೇಳುತ್ತಿವೆ. ಆದರೆ ಎಲ್ಲವೂ ಕೂಡ ಸಕಾರಾತ್ಮಕವಾಗಿಲ್ಲ. ನಿಮ್ಮನ್ನ ದಾರಿ ತಪ್ಪಿಸುವಂತಹ ಒಂದು ದೊಡ್ಡ ಅಪಾಯವಿದೆ. ಅದರ ಬಗ್ಗೆ ಮುಂದೆ ವಿವರವಾಗಿ ತಿಳಿದುಕೊಳ್ಳೋಣ. ಮೊದಲು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಆಗಲಿರುವಂತಹ ಶುಭ ಫಲಗಳ ಬಗ್ಗೆ ನೋಡೋಣ. ಮೊದಲಿಗೆ ವೃತ್ತಿ ಜೀವನ. ಮೇಷ ರಾಶಿಯವರಿಗೆ ಯಾವುದೇ ಒಂದು ಕೆಲಸದಲ್ಲಿ ದೇವರು ಈ ಒಂದು ತಿಂಗಳು ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮಗೆ ನಿಜವಾದಂತಹ ಹೀರೋ ಆಗಿ ಮೆರೆಯಲಿದ್ದೀರಾ. ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ಧೈರ್ಯ ಮತ್ತು ವೇಗದ ಕಾರ್ಯಶೈಲಿಯನ್ನು ಕಂಡು ನಿಮ್ಮ ಮೇಲಾಧಿಕಾರಿಗಳು ಬೆರಗಾಗಲಿದ್ದಾರೆ. ಅಷ್ಟೇ ಅಲ್ಲದೆ ಬಹಳ ಸಮಯದಿಂದ ನಿಂತು ಹೋಗಿದ್ದ ಅಥವಾ ಕಠಿಣವೆಂದು ಪರಿಗಣಿಸಲಾಗಿದ್ದ ಪ್ರಾಜೆಕ್ಟ್ಗಳನ್ನು ಕೂಡ ನೀವು ಲೀಲಾಜಾಲವಾಗಿ ಮುಗಿಸುತ್ತೀರಾ. ಎಲ್ಲರ ಪ್ರಶಂಸೆಗೆ ಪಾತ್ರರಾಗ್ತೀರಾ. ಬಡ್ತಿ ಅಥವಾ ಆದಾಯ ಹೆಚ್ಚಳವಾಗುವ ಸುದ್ದಿ ನಿಮ್ಮ ಕಿವಿಗೆ ಬೀಳಬಹುದು. ಖಚಿತ ಅಂದರೆ ಒಂದು ಎಚ್ಚರಿಕೆ, ನಿಮ್ಮ ವೇಗಕ್ಕೆ ಇತರ ಸಹೋದ್ಯೋಗಿಗಳಿಗೆ ಹೊಂದಿಕೊಳ್ಳಲು ಕಷ್ಟವಾಗಬಹುದು. ನೀವು ಅಷ್ಟು ಫಾಸ್ಟಾಗಿ ಎಲ್ಲ ಕೆಲಸವನ್ನು, ಎಲ್ಲ ಪ್ರಾಜೆಕ್ಟನ್ನು ಮುಗಿಸ್ತೀರಾ. ಇದರಿಂದ ಸಣ್ಣ ಪುಟ್ಟ ಮನಸ್ತಾಪಗಳು ಕೂಡ ಉಂಟಾಗಬಹುದು. ಆದ್ದರಿಂದ ತಾಳ್ಮೆಯಿಂದ ವರ್ತಿಸಿ. ಇನ್ನು ವ್ಯಾಪಾರ ವ್ಯವಹಾರ ಮಾಡುವ ವಿಶೇಷವಾಗಿ ಮೇಷರಾಶಿಯವರಿಗೆ ಇದು ಮುನ್ನುಗ್ಗುವ ಸಮಯ. ನಿಮ್ಮ ಪ್ರತಿಸ್ಪರ್ಧಿಗಳನ್ನು ಹಿಂದಿಕ್ಕಿ ಮಾರುಕಟ್ಟೆಯಲ್ಲಿ ನಿಮ್ಮ ಪ್ರಾಬಲ್ಯವನ್ನು ಸ್ಥಾಪಿಸಲು ಇದು ಸಕಾಲ. ಅಷ್ಟೇ ಅಲ್ಲದೆ ಭೂಮಿ, ಕಟ್ಟಡ, ತಂತ್ರಜ್ಞಾನ ಅಥವಾ ಯಂತ್ರೋಪಕರಣ ಕೆಲಸಗಳಲ್ಲಿ, ವ್ಯವಹಾರಗಳಲ್ಲಿ ದೊಡ್ಡ ಲಾಭವನ್ನು ನಿರೀಕ್ಷಿಸಬಹುದಾಗಿದೆ. ಸರ್ಕಾರದ ಕಡೆಯಿಂದ ಅನುಕೂಲಕರವಾದ ವಾತಾವರಣ ಇರಲಿದ್ದು, ವಿದೇಶಕ್ಕೆ ಹೋಗುವಂತಹ ಅಥವಾ ಇಲ್ಲಿ ವ್ಯವಹಾರವನ್ನು ವಿಸ್ತರಿಸುವಂತಹ ನಿಮ್ಮ ಕನಸು ನನಸಾಗುವ ಸಮಯವಿದು. ಗ್ರಹಗಳ ಸಂಚಾರವು ನಿಮಗೆ ಸಂಪೂರ್ಣ ಬಲವನ್ನು, ಬೆಂಬಲವನ್ನು ನೀಡಲಿದೆ. ವ್ಯವಹಾರಸ್ಥರಿಗೆ ವಿಶೇಷ ಸೂಚನೆ: ಅತಿಯಾದ ಆತ್ಮವಿಶ್ವಾಸದಿಂದ ದುಡುಕಿನ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಪ್ರತಿಯೊಂದು ಹೆಜ್ಜೆಯನ್ನು ಯೋಚಿಸಿ ಇಡುವುದು ಜಾಣತನ. ಇನ್ನು ಹಣಕಾಸಿನ ವಿಚಾರದಲ್ಲಿ ಕುಬೇರನು ನಿಮ್ಮ ಮೇಲೆ ಕೃಪೆ ತೋರಲಿದ್ದಾನೆ ಅಂದರೆ ಅತಿಶಯೋಕ್ತಿಯಾಗಲಾರದು. ಯಾವುದೇ ರೀತಿಯ ಕಷ್ಟಗಳು ಬಾರದಂತೆ ಕುಬೇರನು ನಿಮಗೆ ಶಕ್ತಿ ಧೈರ್ಯವನ್ನು ತುಂಬುತ್ತಾನೆ. ಮಂಗಳ ಮತ್ತು ಗುರುವಿನ ಶುಭ ಸಂಯೋಗದಿಂದ ಹಣದ ಹರಿವು ಅತ್ಯುತ್ತಮವಾಗಿರುತ್ತೆ. ನೀವು ಹಿಂದೆ ಮಾಡಿದ ಹೂಡಿಕೆಗಳು, ವಿಶೇಷವಾಗಿ ರಿಯಲ್ ಎಸ್ಟೇಟ್ ಅಥವಾ ಷೇರು ಮಾರುಕಟ್ಟೆಯಲ್ಲಿ ಈಗ ಭರ್ಜರಿ ಲಾಭವನ್ನು ತಂದುಕೊಡುತ್ತದೆ. ಹಳೆಯ ಸಾಲದ ಬಾಧೆಯಿಂದ ಸಂಪೂರ್ಣವಾಗಿ ಮುಕ್ತರಾಗುತ್ತೀರಾ. ಹಣ ಸಂಪಾದನೆಗೆ ಹೊಸ ಹೊಸ ದಾರಿಗಳು ತೆರೆದುಕೊಳ್ಳಲಿವೆ. ಕೆಲವರಿಗೆ ಪೂರ್ವಜರ ಆಸ್ತಿಯಿಂದ ಲಾಭವಾಗುವ ಸಾಧ್ಯತೆ ಇದ್ದು ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ಅಂದರೆ ನೀವು ಹೊಸ ಮನೆ ಅಥವಾ ಇಷ್ಟವಾದ ದುಬಾರಿ ವಸ್ತುಗಳನ್ನು ಖರೀದಿ ಮಾಡುವಂತಹ ಯೋಗ ಕೂಡಿ ಬಂದಿದೆ. ವಿಶೇಷ ಸೂಚನೆ: ಹಣ ಕೈಯಲ್ಲಿದ್ದರೆ ಎಂದೋ ಮನಸ್ಸು ಇಚ್ಛೆ ಖರ್ಚು ಮಾಡಬೇಡಿ. ಸರಿಯಾದ ಜಾಗದಲ್ಲಿ ಹೂಡಿಕೆ ಮಾಡಿದರೆ ನಿಮ್ಮ ಭವಿಷ್ಯ ಬಂಗಾರವಾಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಹೂಡಿಕೆಯ ಮೂಲ ಮಂತ್ರವನ್ನು ಆರ್ಥಿಕ ತಜ್ಞರ ಬಳಿ ಕಲಿತು ನುರಿತ ನಂತರ ನಿಮ್ಮ ಹೂಡಿಕೆಯನ್ನು ಮುಂದುವರಿಸಿ. ಅವಸರದ ಮಾತುಗಳನ್ನು ಎಂದಿಗೂ ಕೂಡ ಕೇಳಬೇಡಿ. ಯಾರೇ ಒಬ್ಬರು ಹೇಳ್ಕೊಟ್ರು ಕೂಡ ನಿಮ್ಮ ಖರ್ಚು ಯಾವ ರೀತಿ ಮಾಡಬೇಕು, ಹಣವನ್ನು ಯಾವ ರೀತಿ ಉಳಿಸಬೇಕು ಅನ್ನುವಂತಹ ಮಾರ್ಗದರ್ಶನವನ್ನು ಪಡೆದುಕೊಂಡು ಮುಂದುವರೆದ್ರೆ ಒಳ್ಳೆಯದು. ಇನ್ನು ಆರೋಗ್ಯವೇ ಭಾಗ್ಯ. ಈ ಒಂದು ತಿಂಗಳು ನಿಮ್ಮ ಆರೋಗ್ಯವು ನಿಮ್ಮ ಶಕ್ತಿಯ ಮಟ್ಟವನ್ನು ತೋರಿಸುತ್ತದೆ. ಈ ಒಂದು ಸಮಯದಲ್ಲಿ ನಿಮ್ಮ ರಾಶ್ಯಾಧಿಪತಿಯು ಮಂಗಳನು ಬಲಿಷ್ಠನಾಗಿರುವುದರಿಂದ ನಿಮ್ಮಲ್ಲಿ ಶಕ್ತಿ ಮತ್ತು ಉತ್ಸಾಹವಿರುತ್ತದೆ. ದೈಹಿಕವಾಗಿ ನೀವು ಬಹಳ ಸದೃಢರಾಗುತ್ತೀರಾ. ಕ್ರೀಡಾಪಟುಗಳಿಗೆ ಮತ್ತು ದೈಹಿಕ ಶ್ರಮ ಹಾಕಿ ಕೆಲಸ ಮಾಡುವವರಿಗೆ ಇದು ಅತ್ಯಂತ ಉತ್ತಮವಾದ ತಿಂಗಳು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ವೇಗ ಮತ್ತು ಆದೇಶದಿಂದಾಗಿ ಸಣ್ಣ ಪುಟ್ಟ ಗಾಯಗಳು, ರಕ್ತದ ಒತ್ತಡ ಅಥವಾ ತಲೆನೋವಿನಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ವಾಹನ ಚಲಾಯಿಸುವಾಗ ಅತ್ಯಂತ ಜಾಗರೂಕರಾಗಿರಿ. ನಿಮ್ಮ ಶಕ್ತಿಯನ್ನು ವ್ಯಾಯಾಮ, ಯೋಗದಂತಹ ಸಕಾರಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಿ. ಒಟ್ಟಾರೆಯಾಗಿ ಸಣ್ಣ ಪುಟ್ಟ ಎಚ್ಚರಿಕೆ ವಹಿಸಿದರೆ ಆರೋಗ್ಯದ ದೃಷ್ಟಿಯಿಂದ ಚಿಂತೆ ಇರುವುದಿಲ್ಲ. ಪ್ರೀತಿ ಮತ್ತು ಸಂಬಂಧಗಳ ವಿಷಯದಲ್ಲಿ ಶುಕ್ರನ ಪ್ರಭಾವದಿಂದಾಗಿ ಈ ತಿಂಗಳು ಭಾವೋದ್ರೇಕ ಇರುತ್ತದೆ. ಪ್ರೀತಿಯಲ್ಲಿರುವಂತಹ ಜೋಡಿಗಳು ತಮ್ಮ ಸಂಬಂಧದಲ್ಲಿ ಇನ್ನಷ್ಟು ಆಳ ಮತ್ತು ತೀವ್ರತೆಯನ್ನು ಕಾಣುವಿರಿ. ನಿಮ್ಮ ಪ್ರೀತಿಯನ್ನು ಮುಂದಿನ ಹಂತಕ್ಕೆ ಅಂದರೆ ಮದುವೆಗೆ ಕೊಂಡೊಯ್ಯಲು ಇದು ಸರಿಯಾದ ಸಮಯ ಆಗಿರುತ್ತೆ. ನಿಮ್ಮ ಪ್ರೀತಿಯ ವಿಚಾರವನ್ನು ಮನೆಯಲ್ಲಿ ಹೇಳುವುದು ಉತ್ತಮ. ಇನ್ನು ಒಂಟಿಯಾಗಿರುವಂತಹ ಮೇಷರಾಶಿಯವರ ಜೀವನದಲ್ಲಿ ಮಿಂಚಿನಂತೆ ವಿಶೇಷ ವ್ಯಕ್ತಿಯ ಪ್ರವೇಶವಾಗುತ್ತೆ. ಅವರ ವ್ಯಕ್ತಿತ್ವ ಮತ್ತು ಧೈರ್ಯಕ್ಕೆ ನೀವು ಮನಸೋಲುತ್ತೀರಾ. ವಿವಾಹಿತರ ಜೀವನದಲ್ಲಿ ಪ್ರೀತಿ ಸಾಮರಸ್ಯದ ಜೊತೆಗೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರುತ್ತೆ. ಸಂಗಾತಿಯ ಮೇಲೆ ನಿಮ್ಮ ಅಭಿಪ್ರಾಯಗಳನ್ನು ಹೇರಲು ಹೋಗಬೇಡಿ. ಮಾತುಗಳಿಗೂ ಬೆಲೆ ಕೊಡಿ. ಅವರಿಗೆ ಪ್ರೀತಿಯಿಂದ ತಾಳ್ಮೆಯಿಂದ ಎಲ್ಲವನ್ನ ತಿಳಿಸಿ. ಇನ್ನು ನಿಮ್ಮ ತಾಳ್ಮೆಯಿಂದ ವರ್ತಿಸಿದ್ದೇ ಆದಲ್ಲಿ ನಿಮ್ಮ ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ. ಆದರೆ ನಿಮ್ಮ ಮಾತಿನ ಮೇಲೆ ಹಿಡಿತವಿರಲಿ. ವಿನಾಕಾರಣ ಸಂಗಾತಿಯ ಮೇಲೆ ನಿಮ್ಮ ಮಾತಿನ ಚಾಟಿಯನ್ನು ಬೀಸಬೇಡಿ. ನಾನು ಮಾಡಿದ್ದೇ ಸರಿ, ನನ್ನಿಂದಲೇ ಎಲ್ಲ ಎಂಬ ಅಹಂಕಾರವನ್ನು ಸಂಗಾತಿಯ ಬಳಿ ತೋರಿಸಬೇಡಿ.
ಅನ್ಯೋನ್ಯತೆಯಿಂದ ಸಂಬಂಧವನ್ನು ಬೆಸೆಯಲು ಹೆಚ್ಚಿನ ಸಮಯ ಸಂಗಾತಿಯೊಂದಿಗೆ ಕಳೆಯಿರಿ. ವಿದ್ಯಾರ್ಥಿಗಳಿಗೆ ಬುಧನ ಅನುಗ್ರಹದಿಂದ ಕಲಿಯುವಿಕೆಯಲ್ಲಿ ವೇಗ ಮತ್ತು ಚುರುಕುತನವಿರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಿಮ್ಮ ಪರಾಕ್ರಮವನ್ನು ಮೆರೆದು ಯಶಸ್ಸನ್ನು ಸಾಧಿಸುತ್ತೀರಾ. ಈಗ ತಾನೇ ಶಿಕ್ಷಣ ಮುಗಿಸಿ ಉತ್ತಮ ಉದ್ಯೋಗಕ್ಕಾಗಿ ಹುಡುಕುತ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಇದು ಉತ್ತಮ ಸಮಯ ಎಂದು ಹೇಳಬಹುದು. ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಬೆಲೆ ಬರುತ್ತದೆ. ಆದರೆ ನಿಮ್ಮ ಕೋಪದಿಂದಾಗಿ ಹಿರಿಯರೊಂದಿಗೆ ಅಥವಾ ಸಹೋದರ ಸಹೋದರರೊಂದಿಗೆ ವಾಗ್ವಾದವನ್ನು ನಡೆಸುವ ಸಂಭವ ಹೆಚ್ಚಾಗಿದೆ. ಮನೆಯಲ್ಲಿಯ ಶಾಂತಿಯ ವಾತಾವರಣವನ್ನು ಕಾಪಾಡಿಕೊಳ್ಳಿ. ಇಲ್ಲಿಯವರೆಗೂ ಎಲ್ಲವೂ ಕೂಡ ಅದ್ಭುತವಾಗಿದೆ. ವೃತ್ತಿಯಲ್ಲಿ ಜಯ, ಹಣಕಾಸಿನಲ್ಲಿ ಲಾಭ, ಆರೋಗ್ಯದಲ್ಲಿ ಶಕ್ತಿ, ಪ್ರೀತಿಯಲ್ಲಿ ಮಾಧುರ್ಯ. ಆದರೆ ನಾನು ಮೊದಲೇ ಹೇಳಿದಂತೆಯೇ ಒಂದು ಕರಾಳ ಛಾಯೆ ನಿಮ್ಮನ್ನು ಹಿಂಬಾಲಿಸುತ್ತಿರುತ್ತದೆ. ಇದು ಈ ತಿಂಗಳ ಅತ್ಯಂತ ಪ್ರಮುಖ ಎಚ್ಚರಿಕೆ. ದಯವಿಟ್ಟು ಗಮನವಿಟ್ಟು ಕೇಳಿ. ಮತ್ತು ಈ ಒಂದು ತಿಂಗಳು ಕೇತುವಿನ ಪ್ರಭಾವ ಹಾಗೂ ನಿಮ್ಮ ರಾಶ್ಯಾಧಿಪತಿ ಮಂಗಳನ ಆವೇಶದ ಸಂಯೋಗದಿಂದ ನಿಮ್ಮ ಅತಿಯಾದ ದೊಡ್ಡ ಶತ್ರು ಹೊರಗಿನಿಂದ ಬರುವುದಿಲ್ಲ, ಬದಲಾಗಿ ನಿಮ್ಮೊಳಗಿಂದಲೇ ಹುಟ್ಟುತ್ತಾನೆ. ಅದುವೇ ನಿಮ್ಮ ಕೋಪ ಮತ್ತು ದುಡುಕುತನದ ನಿರ್ಧಾರ. ಸಣ್ಣ ಪುಟ್ಟ ವಿಷಯಗಳಿಗೂ ಕೂಡ ನೀವು ಸಿಡಿದೇಳಬಹುದು. ನಿಮ್ಮ ಮಾತಿನ ಮೇಲೆ ನಿಮ್ಮ ಹಿಡಿತವನ್ನು ತಪ್ಪಿ ಆಪ್ತರ ಅಥವಾ ಮೇಲಾಧಿಕಾರಿಗಳ, ವ್ಯಾಪಾರದ ಪಾಲುದಾರರ ಮೇಲೂ ಕೂಡ ಮನಸ್ಸಿಗೆ ನೋವುಂಟು ಮಾಡಬಹುದಾಗಿದೆ. ನಿಮ್ಮ ಒಂದು ಕ್ಷಣದ ಕೋಪವು ತಿಂಗಳುಗಳ, ವರ್ಷಗಳ ಗಟ್ಟಲೆ ಕಷ್ಟಪಟ್ಟು ಕಟ್ಟಿದ ಸಂಬಂಧಗಳನ್ನು, ವೃತ್ತಿ ಜೀವನವನ್ನು ಮತ್ತು ಗೌರವವನ್ನು ನಾಶ ಮಾಡಬಹುದು. ಎಚ್ಚರಿಕೆಯಿಂದ ಇರಬೇಕು. ವಿಶೇಷವಾಗಿ ಆಗಸ್ಟ್ 10ರಿಂದ 25ರ ನಡುವಿನ ಸಮಯದಲ್ಲಿ ಅತ್ಯಂತ ತಾಳ್ಮೆಯಿಂದ ಇರಬೇಕು. ಈ ಸಮಯದಲ್ಲಿ ತೆಗೆದುಕೊಳ್ಳುವ ದುಡುಕಿನ ನಿರ್ಧಾರಗಳು ನಿಮ್ಮನ್ನು ಕಾನೂನಿನ ಸಂಕಷ್ಟಕ್ಕೆ ಸಿಲುಕಿಸಬಹುದು ಅಥವಾ ದೊಡ್ಡ ಆರ್ಥಿಕ ನಷ್ಟವನ್ನು ಉಂಟು ಮಾಡಬಹುದು. ನಿಮ್ಮ ಕೋಪವೇ ನಿಮಗೆ ಶಾಪವಾಗಿ ಪರಿಣಮಿಸುವ ಅಪಾಯವಿದೆ. ಎಚ್ಚರಿಕೆಯಿಂದ ಇರಿ, ಆದರೆ ಭಯ ಪಡಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಕೂಡ ಒಂದಲ್ಲ ಒಂದು ಪರಿಹಾರವಿರುತ್ತೆ. ಪ್ರತಿದಿನ ಹನುಮಾನ್ ಚಾಲೀಸನ್ನ ಪಠನೆ ಮಾಡಿ. ಆಂಜನೇಯ ಸ್ವಾಮಿ ನಿಮಗೆ ತಾಳ್ಮೆ ಮತ್ತು ಸಂಯಮವನ್ನು ಕರುಣಿಸುತ್ತಾನೆ. ನೀವು ಎಷ್ಟು ಆಂಜನೇಯನ ಸ್ಮರಣೆ ಮಾಡ್ತೀರೋ ಅಷ್ಟು ನೀವು ಜೀವನದಲ್ಲಿ ಯಶಸ್ಸನ್ನು ಪಡ್ಕೊಳ್ತೀರಾ. ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಭೇಟಿ ನೀಡಿ ಕೆಂಪು ಹೂಗಳನ್ನು ಅರ್ಪಿಸಿ. ಇದು ಮಂಗಳನ ಉಗ್ರ ಪ್ರತಾಪವನ್ನು ಶಾಂತಗೊಳಿಸುತ್ತದೆ. ಇದು ಮಂಗಳನ ಉಗ್ರ ಪ್ರತಾಪವನ್ನು ಶಾಂತಗೊಳಿಸುತ್ತದೆ. ಯಾವುದೇ ಪ್ರಮುಖ ನಿರ್ಧಾರವನ್ನು ತೆಗೆದುಕೊಳ್ಳುವ ಮುನ್ನ ಅಥವಾ ಮಾತನಾಡುವ ಮುನ್ನ 10 ಸೆಕೆಂಡ್ಗಳ ಕಾಲ ಯೋಚಿಸಿ. ನೀರು ಕುಡಿದು ಶಾಂತವಾಗಿ ಭಾವಾವೇಶಕ್ಕೆ ಒಳಗಾಗಬೇಡಿ. ಯಾವುದಾದರೂ ನಿಮ್ಮನ್ನು ಕೆರಳಿಸಲು ಪ್ರಯತ್ನಿಸಿದರೆ ಆ ಜಾಗದಿಂದ ದೂರ ಸರಿಯಿರಿ. ಈ ಸವಾಲು ನಿಮ್ಮನ್ನು ನಿಯಂತ್ರಿಸಲು ಬಂದಿಲ್ಲ, ಬದಲಾಗಿ ನಿಮ್ಮ ಶಕ್ತಿಯನ್ನು ಸರಿಯಾದ ದಾರಿಯಲ್ಲಿ ಬಳಸುವುದಕ್ಕಾಗಿ ಬಂದಿದೆ ಎಂದು ನೆನಪಿನಲ್ಲಿ ಇಟ್ಕೊಳ್ಬೇಕು. ಹಾಗಾದರೆ ಮೇಷ ರಾಶಿಯವರೇ, ಈ ಒಂದು ಆಗಸ್ಟ್ ತಿಂಗಳು ನಿಮ್ಮ ಪಾಲಿಗೆ ಒಂದು ಅಗ್ನಿ ಪರೀಕ್ಷೆ. ಒಂದು ಕಡೆ ನಿಮ್ಮ ಧೈರ್ಯ ಮತ್ತು ಪರಾಕ್ರಮದಿಂದ ಜಗತ್ತನ್ನೇ ಗೆಲ್ಲುವ ಅವಕಾಶವಿದೆ. ವೃತ್ತಿ, ಹಣಕಾಸು, ಆರೋಗ್ಯ ಎಲ್ಲವೂ ಕೂಡ ನಿಮ್ಮ ಕೈ ಹಿಡಿಯುತ್ತದೆ. ಮತ್ತೊಂದು ಕಡೆ ನಿಮ್ಮ ಕೋಪವೆಂಬ ಶತ್ರುವನ್ನು ನಿಯಂತ್ರಿಸುವಂತಹ ಸವಾಲಿದೆ. ತಾಳ್ಮೆಯೇ ವಿವೇಕದಿಂದ ಮುನ್ನಡೆದರೆ ಜಯಶಾಲಿಯಾಗುವುದರಲ್ಲಿ ಎರಡನೇ ಮಾತಿಲ್ಲ, ಯಾವುದೇ ಸಂದೇಹವಿಲ್ಲ. ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ. ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ದಿನನಿತ್ಯದ ಜ್ಯೋತಿಷ್ಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.